ಇನ್ಮುಂದೆ ಸೇವಾ ಅವಧಿಯಲ್ಲಿ ಓವರ್ಲ್ಯಾಪ್ ಆಗಿದ್ರೆ ನೌಕರರ ಪಿಎಫ್ ಕ್ಲೈಮ್ ಅನ್ನ ತಿರಸ್ಕರಿಸುವಂತಿಲ್ಲ. ಏನಿದು ಸ್ಟೋರಿ ಅಂತೀರಾ? ತೋರಿಸ್ತೀವಿ, ನೋಡ್ಕೊಂಡ್ ಬನ್ನಿ. ಇನ್ಮುಂದೆ ಈ ಕಾರಣಕ್ಕೆ ಪಿಎಫ್ ಕ್ಲೈಮ್ ರಿಜೆಕ್ಟ್ ಮಾಡುವಂತಿಲ್ಲ. ಸೇವಾ ಅವಧಿ ಓವರ್ಲ್ಯಾಪ್ ಬಗ್ಗೆ ಬಿಗ್ ಅಪ್ಡೇಟ್. ಇನ್ಮುಂದೆ ಸೇವಾ ಅವಧಿಯಲ್ಲಿ ಓವರ್ಲ್ಯಾಪ್ ಆಗಿದ್ರೆ ನೌಕರರ ಪಿಎಫ್ ಕ್ಲೈಮ್ ಅನ್ನ ತಿರಸ್ಕರಿಸಲಾಗುವುದಿಲ್ಲ. ಪಿಎಫ್ ಪ್ರಕ್ರಿಯೆಯಲ್ಲಿನ ವಿಳಂಬ ತಡೆಗಟ್ಟುವುದಕ್ಕೆ ಹಾಗೂ ಸುಗಮ ಸೇವೆ ಪ್ರಕ್ರಿಯೆಯನ್ನ ಖಚಿತಪಡಿಸಿಕೊಳ್ಳುವಂತೆ ಪ್ರಾದೇಶಿಕ ಕಚೇರಿಗಳಿಗೆ ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಸ್ಪಷ್ಟ ಆದೇಶವನ್ನ ನೀಡಿದೆ. ಈ ಕುರಿತು ಮೇ 20ರಂದು ಸುತ್ತೋಲೆಯನ್ನ ಹೊರಡಿಸಲಾಗಿದ್ದು, ಸೇವಾ ಅವಧಿಯನ್ನ ಅತಿಕ್ರಮಣದ ಕಾರಣಕ್ಕಾಗಿ ಪ್ರಾದೇಶಿಕ ಕಚೇರಿಗಳಲ್ಲಿ ಪಿಎಫ್ ಹಕ್ಕುಗಳನ್ನ ಇಪಿಎಫ್ಒ ತಿರಸ್ಕರಿಸುವಂತಿಲ್ಲ. ಸೇವೆಗಳಲ್ಲಿ ಅತಿಕ್ರಮಣ ವರ್ಗಾವಣೆಯನ್ನ ಜಾರಿಗೆ ತರುವಲ್ಲಿ ಅನರ್ಹತೆ ಅಂತ ಪರಿಗಣಿಸಬಾರದು ಅಂತ ಸ್ಪಷ್ಟಪಡಿಸಿದೆ. ಇನ್ಮುಂದೆ ಸೇವಾ ಅವಧಿಯಲ್ಲಿ ಓವರ್ಲ್ಯಾಪ್ ಆಗಿದ್ರೆ ನೌಕರರ ಪಿಎಫ್ ಕ್ಲೈಮ್ ಅನ್ನ ತಿರಸ್ಕರಿಸಲಾಗುವುದಿಲ್ಲ. ಇದರ ಹಿಂದಿರುವಂತಹ ನೈಜ ಕಾರಣಗಳನ್ನ ಪರಿಗಣಿಸಬೇಕು. ನೌಕರರು ಉದ್ಯೋಗಗಳನ್ನ ಬದಲಾಯಿಸಿದಾಗ ಪಿಎಫ್ ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಅನಗತ್ಯ ವಿಳಂಬ ಮತ್ತು ನಿರಾಕರಣೆಗಳನ್ನ ತಡೆಯಬೇಕಾಗಿದೆ ಅಂತ ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಅಂದ್ರೆ ಇಪಿಎಫ್ಒ ಹೊರಡಿಸಿರುವಂತಹ ಸುತ್ತೋಲೆಯಲ್ಲಿ ಆದೇಶಿಸಲಾಗಿದೆ. ಸೇವಾ ಅವಧಿಯಲ್ಲಿ ಓವರ್ಲ್ಯಾಪ್ ಆಗಿರುವಂತಹ ಕಾರಣಕ್ಕೆ ಪ್ರಾದೇಶಿಕ ಕಚೇರಿಗಳಲ್ಲಿ ಪಿಎಫ್ ಕ್ಲೈಮ್ ತಿರಸ್ಕರಿಸುವುದನ್ನ ಗಮನಿಸಲಾಗಿದೆ ಅಂತ ಇಪಿಎಫ್ಒ ಹೇಳಿದೆ. ಇನ್ನು 2025ರ ಮೇ 20ರಂದು ಹೊರಡಿಸಲಾದಂತಹ ಸುತ್ತೋಲೆಯಲ್ಲಿ ಒಬ್ಬ ಉದ್ಯೋಗಿಯ ಸೇವಾ ದಾಖಲೆಯು ಅತಿಕ್ರಮಿಸುವಂತಹ ಉದ್ಯೋಗ ಅವಧಿಗಳನ್ನ ಹೊಂದಿದೆ. ಈ ಕಾರಣಕ್ಕಾಗಿ ಹಲವಾರು ಪ್ರಾದೇಶಿಕ ಕಚೇರಿಗಳು ಭವಿಷ್ಯ ನಿಧಿ ವರ್ಗಾವಣೆ ಹಕ್ಕುಗಳನ್ನ ತಿರಸ್ಕರಿಸುತ್ತಿವೆ ಎಂಬುದನ್ನ ಗಮನಿಸಲಾಗಿದೆ. ಇದು ಉದ್ದೇಶಪೂರ್ವಕವಲ್ಲದಂತಹ ಕಾರಣಗಳಿಂದ ಉಂಟಾಗಿರಬಹುದು ಅಂತ ಇಪಿಎಫ್ಒ ಕೂಡ ತಿಳಿಸಿದೆ. ಹೆಚ್ಚಾಗಿ ಇದಕ್ಕೆ ಹಿಂದಿನ ಉದ್ಯೋಗದಾತನಿಂದ ಕೊನೆಯ ಕೆಲಸದ ದಿನವನ್ನ ದಾಖಲಿಸುವಲ್ಲಿ ವಿಳಂಬ, ಹೊಸ ಉದ್ಯೋಗದಾತನೊಂದಿಗೆ ಮುಂಚಿತವಾಗಿ ಸೇರುವಂತಹ ದಿನಾಂಕ, ಸೇವಾ ದಾಖಲೆಗಳಲ್ಲಿನ ದೋಷಗಳು ಕಾರಣವಾಗುತ್ತೆ. ಹೆಚ್ಚಾಗಿ ಇಂತಹ ಸಂದರ್ಭಗಳಲ್ಲಿ ಉದ್ಯೋಗಿಗಳಿಗೆ ದಂಡ ಕೂಡ ವಿಧಿಸಲಾಗುತ್ತೆ. ಪಿಎಫ್ ವರ್ಗಾವಣೆ ಪ್ರಕ್ರಿಯೆಯನ್ನ ವಿಳಂಬ ಮಾಡಲಾಗುತ್ತೆ. ಇದು ಸರಿಯಲ್ಲ ಅಂತ ಇಪಿಎಫ್ಒ ಕೂಡ ಹೇಳಿದೆ. ಸೇವಾ ಅವಧಿಗಳ ಅತಿಕ್ರಮಣ ಅಂದ್ರೆ ಏನು ನೋಡಿ, ಓವರ್ಲ್ಯಾಪಿಂಗ್ ಸೇವಾ ಅವಧಿ ಅಂದ್ರೆ ಉದ್ಯೋಗಿಯು ಒಂದು ಸಂಸ್ಥೆಯಿಂದ ನಿರ್ಗಮಿಸಿದ ದಿನಾಂಕ ಮತ್ತು ಇನ್ನೊಂದು ಸಂಸ್ಥೆಗೆ ಸೇರುವಂತಹ ದಿನಾಂಕದ ಮಧ್ಯದ ಅವಧಿಯಾಗಿರುತ್ತೆ. ಇದರಲ್ಲಿ ಕೆಲವೊಮ್ಮೆ ವ್ಯತ್ಯಾಸಗಳಾಗಿ ಉದ್ಯೋಗಿಯು ಏಕಕಾಲದಲ್ಲಿ ಎರಡು ಕಡೆ ಕೆಲಸ ಮಾಡ್ತಿರುವಂತೆ ಕಾಣುತ್ತೆ. ಆದ್ರೆ ಇದು ಕೇವಲ ವರದಿ ಮಾಡುವ ಅಥವಾ ನವೀಕರಿಸುವ ಹೊಂದಾಣಿಕೆಯ ಅವಧಿಯಾಗಿರುತ್ತೆ. ಪ್ರಾದೇಶಿಕ ಕಚೇರಿಗಳು ಏನು ಮಾಡಬಹುದು ಹಾಗಾದ್ರೆ? ಓವರ್ಲ್ಯಾಪ್ ವಿಚಾರಕ್ಕೆ ಭವಿಷ್ಯ ನಿಧಿ ವರ್ಗಾವಣೆ ಕ್ಲೈಮ್ಗಳನ್ನ ಸಂಪೂರ್ಣವಾಗಿ ತಿರಸ್ಕರಿಸಬಾರದು ಅಂತ ಸೂಚಿಸಿರುವಂತಹ ಇಪಿಎಫ್ಒ ಇದರಲ್ಲಿ ಅನುಮೋದನೆಗೆ ಮೊದಲು ಸ್ಪಷ್ಟೀಕರಣವನ್ನ ಪಡೆಯಬಹುದು. ಅಗತ್ಯ ಸ್ಪಷ್ಟೀಕರಣವನ್ನ ಪಡೆದ ಅನಂತರ ಹಕ್ಕುಗಳನ್ನ ಪ್ರಕ್ರಿಯೆಗೊಳಿಸಬೇಕು ಅಂತ ಸುತ್ತೋಲೆಯಲ್ಲಿ ಸೂಚಿಸಲಾಗಿದೆ.
ಉದ್ಯೋಗಿಗಳು ಹಾಗಾದ್ರೆ ಏನು ಮಾಡಬೇಕು? ನೋಡಿ, ಉದ್ಯೋಗಗಳನ್ನ ಬದಲಾಯಿಸಿದ್ರೆ ಮತ್ತು ಭವಿಷ್ಯ ನಿಧಿ ವರ್ಗಾವಣೆಯನ್ನ ಕ್ಲೈಮ್ನಲ್ಲಿ ಸೇವೆಯ ಅತಿಕ್ರಮಣವನ್ನ ತೋರಿಸ್ತಾ ಇದ್ರೆ ಇದಕ್ಕೆ ಸರಿಯಾದ ಕಾರಣವನ್ನ ನೀಡಿ. ಭವಿಷ್ಯ ನಿಧಿ ವರ್ಗಾವಣೆ ಕ್ಲೈಮ್ ಅನ್ನ ಸಲ್ಲಿಸುವುದಕ್ಕೆ ಯೋಚಿಸ್ತಾ ಇದ್ರೆ ಹೊಸ ಸಂಸ್ಥೆ ಸೇರ್ಪಡೆ ಮತ್ತು ಹಳೆ ಸಂಸ್ಥೆಯಿಂದ ಬಿಡುಗಡೆ ಕುರಿತಾದಂತಹ ಪತ್ರಗಳನ್ನ ಕೂಡ ಸಿದ್ಧವಾಗಿರಿಸಿ. Desk bureau, Zee Kannada news.